ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ 15ನೇ ತಾರೀಕು G+2, 3+3 ವಸತಿ ಕಟ್ಟಡಗಳಿಗೆ ವಿದ್ಯುತ್ ಸಂಪರ್ಕ ನೀಡಿ ಅಂತ ಒಂದು ನಿಯಮನ ಜಾರಿ ಮಾಡ್ತು. ಆ ನಿಯಮ ಜಾರಿ ಆದ್ಮೇಲೆ ಒಂದು ವಾರ ಕಳ್ಕೊಂಡು ಎಸ್ಕಾಂಗಳ ದೊಡ್ಡಣ್ಣ ಬೆಸ್ಕಾಮು ಅವರ ಕಂಪನಿಯ ಒಂದು ಲೆಟರ್ನ ಹಾಕ್ತು. ಅದಾದ್ಮೇಲೆ ಕಷ್ಟ ಪಟ್ಕೊಂಡು ಮಿಕ್ಕ 4 ಎಸ್ಕಾಂಗಳು ಇವತ್ತಿಗೂ ಟಿಲ್ ಡೇ ಒದ್ದಾಡ್ತಾ ಇದ್ದಾವೆ. ಅದೊಂದು ನಿಯಮನ ಒಂದು ಅವರ ಕಂಪನಿ ಮುಖಾಂತರ ಪ್ರಿಂಟ್ ಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ತಿಳಿಸೋದು ಅಥವಾ ಸಾರ್ವಜನಿಕರಿಗೆ ತಿಳಿಸೋದು, ಈ ಕೆಲಸ ಮಾಡೋದಕ್ಕೆ ಎಷ್ಟೂ ಕಷ್ಟ ಪಡ್ತಾ ಇದ್ದಾರೆ ಸಂಬಂಧಪಟ್ಟಂತ MDಗಳಾಗಿರ್ಬೋದು, DTಗಳಾಗಿರ್ಬೋದು, ಆಪರೇಷನ್ CGMಗಳಾಗಿರ್ಬೋದು. ಇನ್ನು ಎಷ್ಟೋ ಜನಕ್ಕೆ ಕ್ಲಾರಿಟಿನೇ ಇಲ್ಲ ನಾವು ಏನ್ ಮಾಡಬೇಕು ಅಂತ ಹಲವಾರು ಅಧಿಕಾರಿಗಳಿಗೆ. ಅದು ಮುಂದೆ ಹೇಳ್ತಾ ಹೋಗ್ತೀನಿ ಏನು ಇವ್ರಿಗೆ ಕ್ಲಾರಿಟಿ ಇಲ್ಲ ಅಂತ. ಕಳೆದ 9 ತಿಂಗಳಿಂದ ಏನೆಲ್ಲ ಪ್ರಕ್ರಿಯೆಗಳು ನಡೀತೋ ಎಲ್ಲ ಸಪ್ಪೆ ಸಪ್ಪೆ ಎಲ್ಲ ಗೊತ್ತಿರೋದೆ. ಇವತ್ತೇನು ರಾಜ್ಯದ ಜನತೆ ಪ್ರತಿಯೊಂದು ನೋಡ್ತಾ ಇದೆ, Nimma Vaani ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ಸ್ನ ಕೊಡ್ತಾ ಇದೆ. ಆದರೂ ಸರ್ಕಾರಿ ಅಧಿಕಾರಿಗಳು ಮಾತ್ರ ಒಂದಿಷ್ಟು ಬೇಜವಾಬ್ದಾರಿತನ ಮತ್ತು ಅವ್ರದೇ ಆದ ಒಂದಿಷ್ಟು ಕಾನೂನುಗಳನ್ನ ಮಾಡ್ಕೊಂಡು ಏನೋ ಒಂಥರ ಏನೋ ಪುಕ್ಕಟೆಯಾಗಿ ಕರೆಂಟ್ ಕೊಡ್ತಾ ಇದ್ದೀವಿ ಅಥವಾ ಇವರೇ ಲೋನ್ಗಳು ಮಾಡಿಸಿ ಅನುದಾನಗಳನ್ನ ಕೊಟ್ಟು ಇವ್ರು ಮನೆ ಕಟ್ಸ್ಕೊಡ್ತಾ ಇದಾರೆ ಅನ್ನೋ ಥರ ಮಾಡ್ತಾ ಇದಾರೆ ಒಂದಿಷ್ಟು ಅಧಿಕಾರಿಗಳು. ಸ್ಪೆಷಲಿ ರಾಜೇಶ್, ಯಾರು N5AW Rajesh ಅವರು, ಸಮಯ ನೀವು ದಯವಿಟ್ಟು ಒಂದನ್ನ ಕ್ಲಾರಿಟಿ ತಗೊಂಬಿಡಿ, ಒಂದು ಆರ್ಡರ್ಸ್ನಾದ್ರೂ ಮಾಡಿಸಿ. ಏನಂತ ಬೆಸ್ಕಾಮಲ್ಲಿ ಆರ್ಡರ್ ಮಾಡಿಸಿ, MD ಅವ್ರ ಹತ್ರನೋ DT ಅವ್ರ ಹತ್ರನೋ ಹೋಗಿ ನೋಡ್ರಿ, ನಾನು ಹಿಂಗೆ ಮಾಡೋದು, ಪ್ರತಿಯೊಂದನ್ನು ಇಂಚಿಂಚು ಪಟ್ಟಿ ಹಿಡಿದು ಅಳ್ತೀನಿ, ಆಮೇಲೆ ಯಾವುದೇ ರೀತಿಯಾದ ಇಂಡಿಮಿಟಿ ಬಾಂಡ್ ಇಲ್ದಿದ್ದಂಗೆ ಅಂಡರ್ಟೇಕಿಂಗ್ ಇಲ್ದಿದ್ದಂಗೆ ನಾನು ಕರೆಂಟ್ ಕೊಡಲ್ಲ, ಇಂಥವೇನಾದ್ರೂ ಒಂದು ಆರ್ಡರ್ಸ್ನ ಮಾಡಿಸಿ ಸ್ವಾಮಿ. ಆಮೇಲೆ ಒಂದಿಷ್ಟು ಅಧಿಕಾರಿಗಳು ಯಾರೆಲ್ಲ ಇದ್ದೀರಲ್ಲ, ಹೆವಿ ನಾಲೆಜ್, ಹೆವಿ ಇಂಜಿನಿಯರಿಂಗ್ ಓದಂಥವ್ರು ಏನಿದ್ದೀರಲ್ಲ, ನೀವೆಲ್ಲ ಕೇಳ್ತಾ ಇದಿರಲ್ಲ ಇವಾಗ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹಾಕೊಂಡು ನಿಮ್ಮಷ್ಟಕ್ಕೆ ನೀವೇ ಊಹೆ ಮಾಡ್ಕೊಂಡ್ಬಿಡ್ತೀರಿ. ರಾತ್ರಿ ಕನ್ಸಲ್ ಬಂದ್ಬಿಡ್ತದೆ ಅಂತ ಕಾಣಿಸುತ್ತೆ, ನಾನು ಕರೆಂಟ್ ಹಿಂಗೆ ಕೊಡಬೇಕು, ಕರೆಂಟ್ ಈ ಬೇಸ್ ಮೇಲೆ ಕೊಡಬೇಕು ಅನ್ನೋದು ಮೋಸ್ಟ್ಲಿ ಕನ್ಸಲ್ ಬಂದ್ಬಿಡ್ತದೆ ಅಂತ ಕಾಣಿಸುತ್ತೆ ನಿಮ್ಗೆ. ಹಂಗಾಗಿ ನೀವು ಈ ತರದ ಹೊಸ ಹೊಸ ಕಾನೂನುಗಳು ಮಾಡ್ತೀರ ಅಂತ ಕಾಣಿಸುತ್ತೆ ಅಲ್ವಾ?
ಹಂಗಾಗಿ ದಯವಿಟ್ಟು ಸಂಬಂಧಪಟ್ಟಂತ MDಗಳು, ಸಂಬಂಧಪಟ್ಟಂತ DTಗಳು, ಸಂಬಂಧಪಟ್ಟಂತ ಚೀಫ್ ಇಂಜಿನಿಯರ್ಗಳು ದಯವಿಟ್ಟು ನಿಮ್ಮ ನಿಮ್ಮ ಇಗಳಿಗೆ, SCಗಳಿಗೆ, AWಗಳಿಗೆ, AEಗಳಿಗೆ, JEಗಳಿಗೆ, AETಗಳಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ಕೊಡಿ. G+2, stilt +3 ಯಾವುದೇ ರೀತಿಯಾದ ಕಾನೂನು ಇಲ್ಲ, ಸ್ಯಾಂಕ್ಷನ್ ಪ್ಲಾನ್ ಕೇಳಂಗಿಲ್ಲ, ಅಂಡರ್ಟೇಕಿಂಗ್ ಕೇಳಂಗಿಲ್ಲ. ಏನೋ ಹೇಳ್ತಾ ಇದ್ರಲ್ಲ ಸ್ವಾಮಿ AWಗಳು AITಗಳು, ನಾಳೆ ದಿನ ಅವ್ರು ಜಾಸ್ತಿ ಕಟ್ಕೊಂಡ್ಬಿಟ್ರೆ ಕಟ್ಕೊಳ್ಳಿ ಬಿಡ್ರಿ, ನೀವೇನ್ ಲೋನ್ ಕೊಡ್ತಾ ಇದ್ದೀರಾ, ಇಲ್ಲ ಅನುದಾನ ಕೊಡ್ತಾ ಇದ್ದೀರಾ, ಇಲ್ಲ ಬಿಟ್ಟಿಯಾಗಿ ಕೊಡ್ತಾ ಇದ್ದೀರಾ, ಇಲ್ಲ ಪಾಪು ಕೊಡ್ತಾ ಇದ್ದೀರಾ? ಯಾಕೆ ಕೊಡ್ತಾ ಇದ್ದೀರಿ? ಕರೆಂಟ್ ಬಳಕೆ ಮಾಡೋದಕ್ಕೆ ತಾನೇ ಇರೋದು. ಸರ್ಕಾರ ಏನ್ ಹೇಳಿದೆ? G+2 stilt +3 current ಕೊಡಬಹುದು, ಏನಾದ್ರು ಕಂಡೀಷನ್ಸ್ ಹೇಳಿದ್ಯಾ? ಮೊನ್ನೆ ಬಳ್ಳಾರಿಲಿ ಆ ರೂರಲ್ AW ಅವ್ರು ಹಾಕಿದ್ದಾರೆ, ಏನು ನಕ್ಷೆ ಅನುಮೋದನೆ ಇಲ್ಲ ಅಂದ್ರೆ ಕರೆಂಟ್ ಕೊಡಲ್ಲ ಅಂತ. ನಿಮ್ಗೆ ಯಾರೇ ಅಧಿಕಾರ ಕೊಟ್ಟಿದ್ದು ಬಳ್ಳಾರಿ ರೂರಲ್ AW ಅವರು? ನಿಮ್ಗೆ ಯಾವ AW ಹೇಳಿದ್ರು? ನಿಮ್ಗೆ ಯಾರು ಇಂಜಿನಿಯರ್ ಹೇಳಿದ್ರು, ಚೀಫ್ ಇಂಜಿನಿಯರ್ ಹೇಳಿದ್ರು, ಅಥವಾ ನಿಮ್ MD ಹೇಳಿದ್ರಾ, ಇಲ್ಲ ನಿಮ್ DT Nagarajan ಹೇಳಿದ್ರಾ? ಯಾರು ಹೇಳಿದ್ರು ನಿಮ್ಗೆ? ನಿಮ್ಮಷ್ಟಕ್ಕೆ ನೀವೇ ದೊಡ್ಡ ಪುಡಂಗಲ್ಲ ನೀವು ಹಾಕ್ಬಿಟ್ರಿ. ಆ ಒಂದು ಈ 15ನೇ ತಾರೀಕು ಹಾಕಿರೋ ಸರ್ಕಾರಿ ಆರ್ಡರ್ನ ಇನ್ನೂ ನೀವು ಸಂಬಂಧಪಟ್ಟಂತ ಕಂಪನಿಗಳು ರೀಆರ್ಡರ್ ಹಾಕೋದಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದೀರಿ. ಮೊನ್ನೆ ಎಸ್ಕಾಂ MD ಅವ್ರಿಗೆ, ವೈಶಾಲಿ ಅವ್ರಿಗೆ ಮಾತಾಡಿದಾಗ ಹಾಕ್ತೀವಿ ಇವತ್ತು, ನಮ್ಗೆ ಇನ್ನೂ ಇನ್ಸ್ಟ್ರಕ್ಷನ್ಸ್ ಬಂದಿಲ್ಲ ಎನರ್ಜಿ ಡಿಪಾರ್ಟ್ಮೆಂಟ್ ಇಂದ. ಎನರ್ಜಿ ಡಿಪಾರ್ಟ್ಮೆಂಟ್ ಇಂದ ಇನ್ಸ್ಟ್ರಕ್ಷನ್ಸ್ ಬರಬೇಕು. ಸರ್ಕಾರ ನಿಮ್ಗೆ ಲೆಕ್ಕಕ್ಕಿಲ್ಲ ಹಂಗಂದ್ರೆ ಎನರ್ಜಿ ಡಿಪಾರ್ಟ್ಮೆಂಟೇ ನಿಮ್ಗೆ ಫೈನಲ್ ಅಲ್ವಾ? ಓಕೆ. ಮೆಸ್ಕಾಂ DT ಅವರು ಹಾಕಿದೀವಿ, ಮೇಲಲ್ಲಿ ಹೋಗಿದೆ, ಹಾರ್ಡ್ ಕಾಪಿ ಕಳಿಸಿದ್ವಿ, ಕಳಿಸಿ ಸ್ವಾಮಿ ನಮಗೊಂದು ಅಂದ್ರೆ, ನಿಮ್ಗೆ ಯಾಕೆ, ನೀವೆಲ್ಲಿರೋದು, ನೀವೇನ್ ಮಾಡ್ತೀರಿ, ನಿಮ್ಗೆ ಯಾಕೆ ಬೇಕು? ಏನ್ ದೊಡ್ಡ ಗೌಪ್ಯತೆ ಅಲ್ಲ, ಇಸ್ರೋ ಇಂಜಿನಿಯರ್ಸ್ ನೀವೆಲ್ಲ, ಗೌಪ್ಯತೆ ಕಾಪಾಡಿ ಅಲ್ವಾ? ಆಮೇಲೆ ಕಳೆದ 3 ದಿನಗಳಿಂದ ಮೈಸೂರಿನ MD Munigopala Raju MGR ಸಾಹೇಬರಿಗೆ ಕಂಟಿನ್ಯೂಸ್ ಆಗಿ ಟ್ರೈ ಮಾಡ್ತಾ ಇದ್ದೀನಿ, ಫೋನ್ ಹೋಗಲ್ಲ, ಹೋಗೋದೇ ಇಲ್ಲ ಫೋನ್ ಅವ್ರದ್ದು. ಡಿಪಾರ್ಟ್ಮೆಂಟ್ ನಂಬರ್ ಅದು ಯಾವ ಪುರುಷಾರ್ಥಕ್ಕೆ ಇಟ್ಕೊಂಡ್ರೆ ದೇವ್ರಿಗೆ ಗೊತ್ತು. ಪರ್ಸನಲ್ ನಂಬರ್ಗೆ ಮಾಡಿದ್ರೆ I call you later. Personal ನಂಬರ್ಗೆ ಮಾಡೋದು ತಪ್ಪು, ಬಟ್ ಅವ್ರದ್ದು department number continuous switch off. ಇನ್ DT ಅವ್ರಿಗೆ ಮಾತಾಡಿದ್ರೆ ಹಾಕಿದೀವಿ, ಹಾಕ್ತಾ ಇದೀವಿ, ಹಾಕ್ಸಿದೀವಿ, ನೋಡ್ತಾ ಇದೀವಿ, ಚೀಫ್ ಇಂಜಿನಿಯರ್ ಮೃತ್ಯುಂಜಯ್ ಅವ್ರು ಮಾತಾಡಿದ್ರೆ ಅದಕ್ಕೂ ನನಗೂ ಸಂಬಂಧನೇ ಇಲ್ಲ, ನನ್ಗೆ ಯಾಕಯ್ಯ ಮಾತಾಡ್ತೀಯ ಅನ್ನೋ ರೇಂಜಿಗೆ ಮಾತಾಡ್ತಾರೆ. This is not a my part of work, you please ask responsibility officer ಅಂತೆ. ಅಂದ್ರೆ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಇಲ್ಲ, ನೀವು ಬರೇ ಸಂಬಳಕ್ಕೆ, ರಿಟೈರ್ಡ್ ಆದ್ಮೇಲೆ ಪೆನ್ಷನ್ಗೆ, ಸೆಟಲ್ಮೆಂಟ್ ಅಮೌಂಟ್ ಕೆಲಸ ಮಾಡ್ತಾ ಇದ್ದೀರಿ. ನಿಮ್ಮ ಕಂಪನಿ ಮೇಲೆ ನಿಮ್ ಪ್ರೀತಿ ಇಲ್ಲ. ಕಂಪನಿಯಿಂದ ಏನ್ ಆರ್ಡರ್ಸ್ ಬರ್ತದೆ, ಏನ್ ಆರ್ಡರ್ಸ್ ಆಗ್ಬೇಕು. ನೀವೇನ್ ಮಾಡಿದಿರಿ? ಬೆಂಗಳೂರಲ್ಲಿ ಮನೆ ಮಾಡ್ಕೊಂಡಿದ್ದೀರಿ, ಕೋಲಾರಕ್ಕೆ ಅಪ್ ಅಂಡ್ ಡೌನ್ ಮಾಡ್ತಿದ್ರಿ. ಇವಾಗ ಬಿಟ್ಟಿ ಜಾಗ ಗಾಡಿ ಸಿಕ್ಕೈತೆ. ಅವಾಗ SC ಆಗಿದ್ರಿ, ಇವಾಗ ಚೀಫ್ ಇಂಜಿನಿಯರ್ ಬೇರೆ ಆಗಿದ್ದೀರಿ. Bengaluru to Mysuru, Bengaluru to Mysuru trip ಹೊಡಿತಾ ಇದೀರಿ ಅಷ್ಟೇ ನೀವು. ನೀವು ನೆಟ್ ಆಫೀಸ್ಗೆ ಹೋದ್ರಲ್ಲ ಟೈಮ್ಗೆ, ನೀವು ಕೋಲಾರದಲ್ಲಿ ಇದ್ದಾಗಲೇ 12:30, 1 ಗಂಟೆ, 3 ಗಂಟೆಗೆ ಹೋಗ್ತಿದ್ರಿ. ಇನ್ ಮೈಸೂರು ನೀವು ಆಫೀಸ್ಗೆ ಹೋಗ್ತಿರೋ, ಮನೇಲಿ ಇರ್ತಿರೋ, ಯಾರು ನೋಡ್ತಾರೆ? SC ಇದ್ದಾಗಲೇ ನನ್ನ ಮೇಲೆ ಪ್ರೊಟೆಸ್ಟ್ ಮಾಡಿಸಿದವ್ರು ನೀವು. ಇನ್ ಚೀಫ್ ಇಂಜಿನಿಯರ್ ಆದ್ಮೇಲೆ ನೀನ್ ಕೇಳ್ಬೇಕಾ ನಿಮ್ಮನ್ನ? ಇನ್ನು 4 ಕೋಡ್ ಜಾಸ್ತಿ ಬಂದಿರ್ತಾವ ನಿಮ್ಗೆ ಇವಾಗ ಅಲ್ಲ. ಮೆಸ್ಕಾಮ್ ಅಲ್ಲಿ ಇನ್ನು ಆರ್ಡರ್ ಆಗಿದೆಯಲ್ಲೋ ಗೊತ್ತಿಲ್ಲ. ಏನು ಸೆಸ್ಕಾಮ್ದು ಇನ್ನು ಆರ್ಡರ್ ಆಗಿಲ್ಲ, ಬಟ್ ಮಾಡಿದೀವಿ, ಕಳ್ಸಿದೀವಿ ಅಂತಾರೆ. ಮೈಸೂರು ಸೆಂಟ್ರಲ್ AW ಅವ್ರು ಮಾತಾಡಿದ್ರೆ ನಮ್ಗೆ ಇನ್ನು ಯಾವ್ದೇ ರೀತಿಯಾದ ಆರ್ಡರ್ಸ್ ಬಂದಿಲ್ಲ ಅಂತಾರೆ. ಆಮೇಲೆ ಎಸ್ಕಾಮ್ ಹಾಕಿ ಒಲೆ ಒಂದು ವಾರ ಆಯ್ತು ಲೆಟರ್ನ ಎಸ್ಕಾಂ MD ಅವರು, ಆದ್ರೂ ಇನ್ನೂ ಸಂಬಂಧಪಟ್ಟಂತ ಹುಬ್ಳಿ, ಧಾರವಾಡ, ಬಿಜಾಪುರ, ಕೊಪ್ಪಳ ಇಲ್ಲ ಅವ್ರಿಗೆ, ಹುಬ್ಳಿ, ಧಾರವಾಡ, ಬಿಜಾಪುರ, ಬೆಳಗಾಮು, ಗೋಕಾಕು ಈ ಕಡೆ ಅಧಿಕಾರಿಗಳಿಗೆ ಗೊತ್ತೇ ಇಲ್ಲ ಅದು ಆರ್ಡರ್ ಆಗಿರೋದೆ. ನಮ್ಗಿನ್ನು ಯಾವ್ದು ಆರ್ಡರ್ ಬಂದಿಲ್ಲ ರೀ, ಬರ್ಬೇಕ್ರಿ ಆರ್ಡರ್ ಕಾಯ್ತಾ ಇದೀವಿ ಅಂತಾರೆ. ಸರ್ಕಾರಿ ಆರ್ಡರ್ ಬಂದಿದೆ, ನಮ್ಗಿನ್ನು ಕಂಪ್ನಿ ಆರ್ಡರ್ ಬಂದಿಲ್ಲ ಅಂತ ಈ ಕಡೆ ಅಧಿಕಾರಿಗಳು ಹೇಳ್ತಾರೆ. ಇನ್ನು ನಮ್ಮ ಬೆಂಗಳೂರಲ್ಲಿ ದೊಡ್ಡ ದೌರ್ಭಾಗ್ಯ, ದುರಾದೃಷ್ಟ ಏನಂದ್ರೆ ದೊಡ್ಡ ದೊಡ್ಡ ಸೂಪರ್ ಫಾಸ್ಟ್ ಮತ್ತೆ ಏನು ಹೆವಿ ಟೆಕ್ನಾಲಜಿ ಗೊತ್ತಿರುವಂತಹ AWಗಳು, AETಗಳು ಸೇರ್ಕೊಂಡ್ಬಿಟ್ಟವ್ರೆ. ಇವ್ರದ್ದೊಂದು ಹೊಸ ಕಾನೂನು, 500 ರೂಪಾಯಿ ಅಂಡರ್ಟೇಕಿಂಗ್ ಕೊಡಿ, ನಾವು ಮುಂದಕ್ಕೆ ಇದ್ರ ಮೇಲೆ G+2 G+3 ಅಂತ ಜಾಸ್ತಿ ಕಟ್ಟಲ್ಲ ಅಂತ ಬರ್ಕೊಡಿ. ಹೌದು, ಪಾಪ ನಿಮ್ಮ ಆಸ್ತಿಗಳೆಲ್ಲ ಅವ್ರ ಮನೆ ಕಟ್ತಾ ಇದಾರಲ್ಲ, ನೀವು ಕೊಟ್ಟಂತ ಆಸ್ತಿ ವಿಭಾಗದಲ್ಲಿ ನೀವು ಕೊಟ್ಟಂತ ಒಂದಿಷ್ಟು ಹಣದಲ್ಲಿ ಪಾಪ ಅವರು ಬಿಟ್ಟಿಯಾಗಿ ಮನೆ ಕಟ್ಕೊಂತ ಇದಾರೆ. ಎಲ್ಲ ನೀವು ಬೆಸ್ಕಾಂ ಅವರು, ಬೆಸ್ಕಾಂ ಆಫೀಸರ್ಸ್ ಸ್ಪಾನ್ಸರ್ಸ್ ಅವ್ರಿಗೆ ಅಲ್ಲ. ಅವ್ರು ಏನೋ ಡೆಪಾಸಿಟ್ ಕಟ್ತಾರ ಅಥವಾ ಕರೆನ್ಸಿ ಹಾಕ್ಸ್ಕೊತಾ ಇದಾರ? 9-9 ಸಾವಿರ ರೂಪಾಯಿ ದುಡ್ಡು ಕೊಟ್ಟು, 5-5 ಸಾವಿರ ರೂಪಾಯಿ ಕೊಟ್ಟು ಮೀಟರ್ಗಳು ಪರ್ಚೇಸ್ ಮಾಡ್ತಾ ಇದಾರ? ಏನ್ ಮಾಡ್ತಾ ಇದಾರೆ ಪಾಪ? ಎಲ್ಲ ನೀವು ಫ್ರೀಯಾಗಿ ಇವಾಗ ಏನು ಗೃಹ ಜ್ಯೋತಿ ಕೊಡ್ತಾ ಇದೀರಲ್ಲ, ಆ ಅಡಿಯಲ್ಲಿ ಪಾಪ ಕರೆಂಟ್ ಕೊಡ್ತಾ ಇದೀರಲ್ಲ, ನೀವು ಕಾನೂನುಗಳು ಮಾಡ್ಲೇಬೇಕು. ಯಾರು ನಿಮ್ ಬೆಸ್ಕಾಂ MD ಹೇಳಿದಾರ? ಇಲ್ಲ ನಿಮ್ DT ಹೇಳಿದ್ರ? ಇವತ್ತೇನ್ ಕಾನೂನುಗಳು ಮಾಡಕ್ ಹೊರಟಿದ್ದೀರಲ್ಲ, ಚೀಫ್ ಇಂಜಿನಿಯರ್ ಹೇಳಿದ್ರ? ಇಲ್ಲ ನಿಮ್ SCಗಳು ಹೇಳಿದಾರ? ಯಾರು ಹೇಳಿದಾರ ನಿಮ್ಗೆ ಅಂಡರ್ಟೇಕಿಂಗ್ ತಗೊಂಡು ಕರೆಂಟ್ ಕೊಡಿ ಅಂತ? ಒಂದ್ ಕೆಲಸ ಮಾಡಿ, ಅಂಡರ್ಟೇಕಿಂಗ್ 4/4/2005 ಅಂಡರ್ಟೇಕಿಂಗ್ ಕೊಡ್ತೀವಿ, 10,000 ರೂಪಾಯಿ ಅಂಡರ್ಟೇಕಿಂಗ್ ಕೊಡ್ತೀವಿ ನಾವು. ಕನ್ಸ್ಯೂಮರ್ಗೆ ಕನ್ವೀನಿಯನ್ಸ್ ಮಾಡಿಸಿ ಕೊಡಿಸ್ತೀವಿ. ಕೊಡ್ತೀರಾ ಕರೆಂಟು? ದುಡ್ಡು ಕಟ್ಸ್ಕೊಂಡಿದ್ದೀರಲ್ಲ, ಕೊಡ್ತೀರಾ ಅದಕ್ಕೆ ಕರೆಂಟು?
ಕಮರ್ಷಿಯಲ್ಗಳಿಗೆ ಅವ್ರಿಗೂ ಕೊಡಿಸ್ತೀವಿ, 10-10 ಸಾವಿರ ರೂಪಾಯಿ ಇಂಡಿಮಿಟಿ ಬಾಂಡ್ನ ಕೊಡಿಸ್ತೀವಿ. ಕೊಡ್ತೀರಾ ಅವ್ರ ಕರೆಂಟು? ಇದೇ ಅಗ್ರಿಮೆಂಟ್, ಇದೇ ಬೇಸ್ ಇಟ್ಕೊಂಡೆ ಕೊಡಿ. ಇಂಡಸ್ಟ್ರಿಯಲ್ಗಳು ಅವ್ರಿಗೆ ಕೊಡಿಸ್ತೀರಾ ಕರೆಂಟು? ಆಗತ್ತೆ ನಿಮ್ಮ ಕೈಲಿ? ಯಾರು ನಿಮ್ಗೆಲ್ಲ ಕಾನೂನುಗಳು ಮಾಡಕ್ ಹೇಳಿದ್ದು? ಅದೇನಕ್ಕೋ ದೊಣೆ ನಾಯಕನ ಅಪ್ಪಣೆ ಬೇಕು ಅನ್ನಂಗೆ ನಿಮ್ದೆಲ್ಲ ಅಪ್ಪಣೆಗಳು ತಗೊಂಡು ಕೂತ್ಕೋಬೇಕು. ಸರ್ಕಾರ ಹೇಳಿರೋದಕ್ಕೇನು ಮರ್ಯಾದೆ ಇಲ್ಲ. ಇವತ್ತು ಕಾರ್ಪೊರೇಟ್ ಆಫೀಸ್ದು ದೊಡ್ಡ ತಪ್ಪಿದೆ ಇಲ್ಲಿ. ನೀವು ಕಳೆದ ಒಂದು ವರ್ಷದಿಂದ ಅಥವಾ ಒಂದು 9 ತಿಂಗಳಿಂದ ಎಲ್ಲ ಮೌಖಿಕ, ನೀವು ಹಾಕಿರೋದು ಎರಡೇ ಲೆಟ್ರು, ಒಂದು obey the Supreme Court order, obey the state government order, ಎರಡನೇ ಲೆಟರ್ ಹಾಕಿರೋದು ನೀವು. ಇನ್ ಮಿಕ್ಕಿದ್ದೆಲ್ಲ ಸೆಂಟ್ರಲ್ ಬರೇ ಮಾತುಕತೆ, ಸೆಂಟ್ರಲ್ ಬರೇ ಮಾತು. ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ, ಹೇಳ್ತೀನಿ, ಕೇಳ್ತೀನಿ, ಮಾತಾಡ್ತೀನಿ. K2AW ಅವರು, ಪುಟ್ಟಪ್ಪ ಅವರು, ಇಲ್ಲ ಸರ್ ಕೊಡ್ಬೇಕು, ನಾಳೆ ಕಟ್ಬಿಟ್ರೆ ಸರ್ ಮನೆ ಅವರು ಕಟ್ಬಿಟ್ರೆ ಏನು, ನಾಳೆ ದಿನ ಸರ್ಕಾರ ರೂಲ್ಸ್ ಚೇಂಜ್ ಮಾಡ್ತಪ್ಪ, ಅಥವಾ ಸುಪ್ರೀಂ ಕೋರ್ಟೇ ಆರ್ಡರ್ ಕೊಡ್ತು, ಇಲ್ಲ ರೀ ಎಲ್ಲರಿಗೂ ನಾರ್ಮಲ್ ಆಗಿ ಮುಂದೆ ಹೆಂಗ್ ನಡೀತಿತ್ತೋ ಹಿಂದೆ ಹೆಂಗ್ ನಡೀತಿತ್ತೋ ಹಂಗ್ ಮುಂದಕ್ಕೂ ನಡ್ಕೊಂಡು ಹೋಗ್ಲಿ ಅಂತ. ಅವಾಗ ಏನ್ ಮಾಡ್ತೀರಿ? ಅವಾಗ ಎಲ್ಲಿಂದ ಕೊಡ್ತೀರಿ? ಅವಾಗ ಹೆಂಗ್ ಕೊಟ್ಬಿಡ್ತೀರಿ? ಎಲ್ಲಾ ನಾಟಕಗಳು ಗೊತ್ತು ನಿಮ್ಗೆ, ಎಲ್ಲವೂ ಮಾಡಿದ್ದೀರಾ, ಎಲ್ಲವೂ ಮಾಡ್ತೀರಾ. ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಜಗತ್ತಿಗೆ ಗೊತ್ತಾಗಲ್ಲ ಅನ್ಕೊಳ್ಳೋದು ತಪ್ಪು. N5AW ಅವರು, ನೀವು ಮಾತೆತ್ತಿದ್ರೆ ಟೇಪ್ ತಗೊಂಡು ಹೋಗ್ಬಿಟ್ಟು 30-40 ಅಳ್ಕೊಂಡ್ ಕೂತ್ಕೋತೀರಂತೆ, 20-30 ಅಳಿತೀರಂತೆ. ಯಾಕೆ ಅಳಿತೀರಿ ಸ್ವಾಮಿ? ನೀವು ಸಿವಿಲ್ ಇಂಜಿನಿಯರಾ ಅಥವಾ BBMP ಕೆಲಸ ಮಾಡ್ತಾ ಇದ್ದೀರಾ? ನೀವು ಬೆಸ್ಕಾಂ ಆಫೀಸರು, ಬೆಸ್ಕಾಂ ಕೆಲಸ ಮಾಡಿ. ನಿಮ್ದು ಕರೆಂಟ್ ಕೊಡೋ ಕೆಲಸ ಕರೆಂಟ್ ಕೊಡೋ ಕೆಲಸ ಮಾಡಿ. ಅಳಿಯೋದಿಕ್ಕೆ, ಒಳಿಯೋದಿಕ್ಕೆ, ಒಡಿಯೋದಿಕ್ಕೆ ಅದು BBMP ಇದೆ, ಅವ್ರು ನೋಡ್ಕೊತಾರೆ, ಅವ್ರ ಕೆಲಸ ಅದು, ಅವ್ರ ಪಾರ್ಟ್ ಆಫ್ ವರ್ಕೇ ಅವ್ರದ್ದು. ನಿಮ್ಗೆ ಏನ್ ಬೇಕು? ಕನ್ಸ್ಯೂಮರ್ನ ದಾಖಲಾತಿಗಳು ಬೇಕು, ಅದು ತಗೋಬೇಕು. ಅವ್ರಿಗೆ ಏನ್ ಕರೆಂಟ್ ಕೇಳಿದ್ರೆ ಅದನ್ನ ಕೊಡಬೇಕು. ನೀವು ಮೂರ್ ಮೂರ್ ದಿನ ಕಾರಲ್ಲಿ ಫೈಲ್ ಇಟ್ಕೊಂಡು ಓಡಾಡೋದಕ್ಕೆಲ್ಲ ಕಾರ್ ಕೊಟ್ರು ನಿಮ್ಗೆ ಅಲ್ವಾ? ಏನೋ ನೀವೇನೋ ಉದ್ಭವ ಮಾಡಿ ಕರೆಂಟ್ ಕೊಡ್ತಾ ಇಲ್ಲ, ದಯವಿಟ್ಟು ಕರೆಂಟ್ ಕೊಡಿ. ಇಂಡಸ್ಟ್ರಿಯಲ್ಲಿ ಕರೆಂಟ್ ಕೊಡ್ತಾ ಇಲ್ಲ. ಆಮೇಲೆ ಸ್ಪೆಷಲಿ ಈ ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಕರೆಂಟ್ ಕೊಡ್ತಾ ಇಲ್ಲ. RDBR ಅವ್ರು ಏನ್ರಿ ಮಾಡ್ತಾ ಇದ್ದೀರಾ? ಚಿತ್ತಾಪುರದ ಸ್ವಾಮಿ, ಚಿತ್ತಾಪುರದ ಚಲುವ ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ ಚಿತ್ತ ಎಲ್ಲ ಚಿತ್ತಾಪುರದಲ್ಲೇ ಐತಲ್ರಿ. ಇಲ್ಲಿ ನೋಡ್ರಿ, ಇಡೀ ಕರ್ನಾಟಕದಲ್ಲಿ ಮನೆ ಕಟ್ತಿರುವಂತಹ ಗ್ರಾಮೀಣ ಪ್ರದೇಶದ ಜನರಿಗೆ ಕರೆಂಟ್ ಇಲ್ಲ. ಏನ್ ಮಾಡ್ತಾ ಇದ್ರಿ ನೀವು? ಏನ್ರಿ ಮಾಡ್ತಾ ಇದ್ದೀರಿ ನಿಮ್ ಪಂಚಾಯತ್ ರಾಜು ಅಥವಾ ನಿಮ್ಮ ಕಮಿಷನರ್ಗಳಾಗಿರ್ಬೋದು, MDಗಳಾಗಿರ್ಬೋದು, ಏನ್ರಿ ಮಾಡ್ತಾವ್ರಿ ಇವ್ರು? ನಿಮ್ಗೇನ್ ಗೊತ್ತಾಗ್ತಿಲ್ವನ್ರಿ? ನಿಮ್ಗೇನ್ ಪರಿಸ್ಥಿತಿ ಏನ್ ಅರ್ಥ ಆಗ್ತಿಲ್ವಾ? ದಾನ ಕೊಟ್ಟಿರೋವೆಲ್ಲ ಕೇಳಿಕ್ಕೆ ಮುಂಚೆ ಕೊಟ್ಟಿದ್ರಿ. ಇವತ್ತೇನ್ ಪಂಚ ಯೋಜನೆಗಳು ಕೇಳಿದಿರಲ್ಲ, ಯಾವ್ದಾರು ಒಬ್ಬ ಸಾರ್ವಜನಿಕ ನಿಮ್ಮನ್ನ ಕೇಳಿದ್ನಾ ಈ ಯೋಜನೆಗಳು ಕೊಡಿ ಸ್ವಾಮಿ ನಮ್ಗೆ ಅಂತ?
ಆ ಭಾಗ್ಯ, ಈ ಭಾಗ್ಯ, ಇನ್ನೊಂದು ಭಾಗ್ಯ, ಮತ್ತೊಂದು ಭಾಗ್ಯ ಅಂತ ಕೊಟ್ರಲ್ಲ, ಇವತ್ತು ಕೇಳ್ತಾ ಇದಾರೆ ಕರೆಂಟ್ ಕೊಡಿ ಸ್ವಾಮಿ, ನಾವು ದುಡ್ಡು ಕೊಡ್ತೀವಿ ಇದಕ್ಕೆ ಅಂತ. ನೀವು ಇದನ್ನ ಕರೆಂಟ್ ಕೊಡಕ್ ಆಗ್ತಿಲ್ಲ ನಿಮ್ ಕೈಲಿ. ಅದೇನ್ ಮಾಡ್ತಾ ಇದ್ರು? ಯಾರು ಗುಲಾಮ್ಗಿರಿ ಮಾಡ್ತಾ ಇದ್ರಿ? ಯಾರು ಎದುರ್ಕೊಂಡು ಕೆಲಸ ಮಾಡ್ತಾ ಇದ್ರಿ? ಸಾರ್ವಜನಿಕರ ಹಕ್ಕು ಇದು. ಅವನ ಹಕ್ಕನ್ನ ಅವನಿಗೆ ಕೊಡೋದಕ್ಕೆ ಏನ್ರಿ ಹಿಂಸೆ ಕೊಡ್ತೀರಾ ನೀವು ಸಾರ್ವಜನಿಕರಿಗೆ? ಒಂದಿಷ್ಟಾದ್ರೂ ನಿಮ್ಗೇನು ಅನ್ಸೋದೇ ಇಲ್ವಲ್ರಿ? ನಿಮ್ಗೆಲ್ಲ ಮಾನವೀಯತೆನೇ ಇಲ್ದಂಗ ಆಗ್ಬಿಟ್ಟೈತೆ. ಮೃಗಗಳಿಗಿಂತ ಕಡೆ ಆಗ್ಬಿಟ್ಟಿದೆ ಸರ್ಕಾರಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು. ಹೆವಿ ಡ್ರಾಮಾ ಪ್ಲೇ ಮಾಡ್ತಾ ಇದ್ದೀರಿ. ಸರ್ಕಾರದಿಂದ ಹಾಕಿರೋ ಒಂದು ಲೆಟರ್ನ ಕ್ಯಾರಿ ಫಾರ್ವರ್ಡ್, ಅದನ್ನ ಮತ್ತೆ ರಿಟರ್ನ್ ಹಾಕೋದಕ್ಕೆ ನಿಮ್ಗೆ 15-20 ದಿನ ಬೇಕು. ಕೊಟ್ಟಿರೋ ಕಾನೂನನ್ನ ಪರಿಪಾಲಿಸ್ಕೊಂಡು ಹೋಗ್ರಿ ಅಂದ್ರೆ ಅದಕ್ಕೆ ನೀವೊಂದು ಕೊಕ್ಕೆ ಹಾಕೊಳ್ಳೋದು. ಇದು ಹಿಂಗಲ್ಲ ಹಂಗ್ ಮಾಡಿ, ಹಿಂಗಲ್ಲ ಹಿಂಗ್ ಮಾಡಿ, ಇದನ್ನ ಹಿಂಗ್ ಕೊಡಿ, ಅದನ್ನ ಅಂಡರ್ಟೇಕಿಂಗ್ ಕೊಡಿ. ಯಾವನ್ರಿ ಅವ್ನು ನಿಮ್ಗೆ ಡ್ರಾಫ್ಟ್ ಮಾಡ್ಕೊಟ್ಟಿದ್ದ ಲೆಟರ್ ಅದು? ಏನ್ ಮಹಾನ್ ಜ್ಞಾನಿ ಇರ್ಬೇಕು ಆ ಡ್ರಾಫ್ಟ್ ಮಾಡಿರೋನು. ಏನ್ ಹಂಗೆ ಕನ್ನಡ ಪಂಡಿತ, ಇಂಗ್ಲಿಷ್ ಪಂಡಿತನ ಇರ್ಬೇಕು. ಹಾ, ನಾನೇನೋ ಒಂದು ಹೊಸ ಸೃಷ್ಟಿ ಮಾಡ್ಬಿಡ್ತೀನಿ ಇವಾಗ ಅಂತ ಮಾಡ್ಬಿಟ್ರಿ, ಹಾಕ್ಬಿಡ್ರಿ ಲೆಟರ್ನ. ಹಾ, ಸೈನ್ ಹಾಕ್ಸ್ಕೊಬರ್ರಿ, 500 ರೂಪಾಯಿ ಇಂಡಿಮಿಟಿ ಬಾಂಡ್ ಪೇಪರ್ ಅಂಡರ್ಟೇಕಿಂಗ್ ಬರ್ಕೊಡ್ರಿ. ಯಾಕ್ರೆ ಬರ್ಕೊಡ್ಬೇಕು? ಲೋನ್ ಮಾಡ್ಕೊಡ್ತಾ ಇದ್ದೀರಾ? ಲೋನ್ ಸ್ಯಾಂಕ್ಷನ್ ಮಾಡ್ಕೊಡ್ತೀರೇನ್ರಿ ಬೆಸ್ಕಾಂ ಅವ್ರು ನೀವು? ಇಲ್ಲ ಸ್ಯಾಂಕ್ಷನ್ ಪ್ಲಾನ್ ಕೊಡಿಸ್ತಾ ಇದ್ದೀರಾ ಅವ್ರಿಗೆ? ಕೇಳ್ಬೇಕಾಗಿರೋದು ಯಾರು? BBMP ಅವರು ಅಥವಾ GBA ಅವರು ಅಥವಾ ಪಂಚಾಯತ್ ರಾಜ್ ಅವರು ಅಥವಾ ಮುನ್ಸಿಪಾಲಿಟಿ ಅವರು, ಸಂಬಂಧಪಟ್ಟಂತ ಇಲಾಖೆಯವ್ರು ಕೇಳ್ಬೇಕು. ನಾನು ಹಿಂಗೆ ಕೇಳಿದೆ, ಸರ್ ನೀವೇನು BBMP ಕೆಲಸ ಮಾಡ್ತಾ ಇದ್ರು, ಬೆಸ್ಕಾಂ ಕೆಲಸ ಮಾಡ್ತಾ ಇದ್ರು ಸರ್ ಅಂತ. ಅಲ್ಲ, ನಾಳೆ ದಿನ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಏನ್ ಹೆಚ್ಚು ಕಡಿಮೆ ಆಗ್ಬಿಡ್ತದೆ? ಏನ್ರಿ ಹೆಚ್ಚು ಕಡಿಮೆ ಆಗ್ಬಿಡ್ತದೆ? ಇವಾಗ ಹೆಚ್ಚು ಕಡಿಮೆ ಆಗ್ ಕೂತಿಲ್ವಾ? ಕಳೆದ 9 ತಿಂಗಳಿಂದ ಹೆಚ್ಚು ಕಡಿಮೆ ಆಗಿರೋದಕ್ಕೆಲ್ಲ ಏನ್ ನ್ಯಾಯ ಕೊಡಿಸ್ತೀರಿ ನೀವು? ಆಗತ್ತಾ ನಿಮ್ ಕೈಲಿ? ಸರ್ಕಾರಕ್ಕೆ ಬರೀ ನೋಡೋಣ, ಆಗುತ್ತಾ? ಗ್ರಾಮೀಣ ಪ್ರದೇಶದವ್ರಿಗೆ ಮೋಸ ಮಾಡ್ತಾ ಇದ್ದೀರಿ, ಕೈಗಾರಿಕೋದ್ಯಮಗಳಿಗೆ ಮೋಸ ಮಾಡ್ತಾ ಇದ್ದೀರಿ, ಕಮರ್ಷಿಯಲ್ ಕಟ್ಟದಂತವ್ರಿಗೆ, ವಾಣಿಜ್ಯ ಬಳಕೆಗೆ ಬೇಕಾದಂತವ್ರಿಗೆ ಮೋಸ ಮಾಡ್ತಾ ಇದ್ದೀರಿ. ಇವತ್ತು ಟೆಂಪ್ರವರಿ ಕೊಡೋದಕ್ಕೆ ಟೇಪ್ ಹಿಡಿದು ಅಳತೆ ಮಾಡಿ ಕರೆಂಟ್ ಕೊಡೋದಕ್ಕೆ ಹೋಗ್ತಾ ಇದ್ದೀರಿ, ಅದಕ್ಕೆ ಅಂಡರ್ಟೇಕಿಂಗ್ ತಗೊಂತ ಇದ್ದೀರಿ. ದಯವಿಟ್ಟು ಬೆಸ್ಕಾಂ MD ಅವರು, DT ಅವರು, ಚೀಫ್ ಇಂಜಿನಿಯರ್ಗಳು ದಯವಿಟ್ಟು ಇನ್ಸ್ಟ್ರಕ್ಷನ್ಸ್ ಕೊಡಿ, ನಿಮ್ಮ ಅಧಿಕಾರಿಗಳಿಗೆ ಕೊಡಬೇಕು. ನಾಳೆಯಿಂದ ಈ ವಿಡಿಯೋ ನೋಡ್ತಿರುವಂತಹ ಗ್ರಾಹಕರಾಗಿರ್ಬೋದು, ಗುತ್ತಿಗೆದಾರರಾಗಿರ್ಬೋದು, ಯಾರ ಮಾತಿಗೂ ಒಗ್ಗಬೇಡಿ. ನಿಮ್ಗೆ ಯಾವುದೇ ರೀತಿಯಾದ ಕೊಡೋದಕ್ಕೆ ಕಾನೂನು ಅಡಿಯಲ್ಲಿ ಅವಕಾಶಗಳಿಲ್ಲ. ಏನ್ ಬೆಸ್ಕಾಂ ಅಧಿಕಾರಿಗಳು ಸರ್ಕಾರಕ್ಕೆ ಬೊಕ್ಕಸ ತುಂಬಿಸುವಂತ, ಸರ್ಕಾರದ ಖಜಾನೆ ಬೊಕ್ಕಸ ತುಂಬಿಸೋದಕ್ಕೆ ಏನಾದ್ರು ಪ್ರಯತ್ನಗಳು ಮಾಡ್ತಾ ಇದ್ದೀರಾ? ನಿಮ್ದೇನಾದ್ರೂ ಸರ್ಕಾರಕ್ಕೆ ದುಡ್ಡು ತುಂಬಿಸ್ಬೇಕನ್ನೋ ಅಜೆಂಡಾ ಇಟ್ಕೊಂಡು ಏನಾದ್ರು ಕೆಲಸ ಮಾಡ್ತಿದ್ರೆ ಓಪನ್ ಆಗಿ ಹೇಳ್ಬಿಡಿ. ಇಲ್ಲ ನಿಮ್ಮ ಬೆಸ್ಕಾಂ ಇಂದ ಒಂದು ಆರ್ಡರ್ ಹಾಕ್ಸಿ, ಅಂಡರ್ಟೇಕಿಂಗ್ ಕೊಟ್ರೇನೆ ನಾನು ಕರೆಂಟ್ ಕೊಡೋದು ಅಂತ ಆರ್ಡರ್ ಹಾಕ್ಸಿ, ಅವಾಗ ಮಾತಾಡಿ. ಇಲ್ದಿದ್ವಲ್ಲ ನಾಟಕಗಳು ಮಾಡಬೇಡಿ ನೀವು.
ಆಯ್ತಾ? ಕೇಳಿದ್ರೆ ಇಲ್ಲ ಹೇಳ್ಬಿಟ್ಟವ್ರು ನಮ್ಗೆ, ಮೌಖಿಕವಾಗಿ ಹೇಳ್ಬಿಟ್ಟವ್ರೆ. ಯಾವ್ದ್ರೆ ಮೌಖಿಕವಾಗಿ? ನಾನು ಹೇಳ್ತೀನಿ, ಮೌಖಿಕವಾಗಿ ಹೇಳಿದಾರೆ, ಕರೆಂಟ್ ಕೊಡ್ರಿ ಎಲ್ಲರಿಗೂ ನೋಡೋಣ. ಕೊಡ್ತೀರಾ? ಸುಮ್ಮನೆ ಮೌಖಿಕದ ನಾಟಕ ಆಡಬೇಡಿ. ದಯವಿಟ್ಟು ಎಲ್ಲರಿಗೂ ಕರೆಂಟ್ ಕೊಡಿ. ಆದಷ್ಟು ಬೇಗ ಸರ್ಕಾರಗಳು ಗಮನ ಹರಿಸಬೇಕು. ಪ್ರತಿ ಬಾರಿ ಹೇಳ್ತಾ ಇದೀವಿ, ಗ್ರಾಮೀಣ ಪ್ರದೇಶದಲ್ಲಿ RDPR ಅವರು ಇಲಾಖೆಗೆ ಸಂಬಂಧಪಟ್ಟಂತ ಪ್ರಿಯಾಂಕ್ ಖರ್ಗೆ ಅವರೇ, ನೀವು ಚಿತ್ತಾಪುರದ ಕಡೆ ಬಿಡಿ, ಫಸ್ಟು ಈ ಸಾರ್ವಜನಿಕರು ಕರೆಂಟ್ ಕೊಡೋಂತ ಕೆಲಸ ಮಾಡಿ. ನಿಮ್ಮ ರಾಜಕೀಯ, ನೀವು ಮುಖ್ಯಮಂತ್ರಿ ಆಗ್ತಿರೋ, ಪ್ರಧಾನಮಂತ್ರಿ ಆಗ್ತಿರೋ, ಅದು ಇನ್ನೇನೋ ಮತ್ತೊಂದು ಆಗ್ತಿರೋ, ನಮ್ಗೆ ಬ್ಯಾಡ್ದಿದ್ ವಿಚಾರ. ಇವತ್ತು ಸಾರ್ವಜನಿಕರು ಕರೆಂಟ್ ಇಲ್ದಂಗೆ ಓದಾಡ್ತಾ ಇದ್ದಾರೆ. ದಯವಿಟ್ಟು ಅವ್ರು ಕರೆಂಟ್ ಕೊಡಿ. ಆಮೇಲೆ ಇವ್ರಿಗೆ ಕಮರ್ಷಿಯಲ್ ಅವ್ರು ಕರೆಂಟ್ ಕೊಡೋದಕ್ಕೆ ಏನಿದೆಯೋ ಅದನ್ನ ಫಸ್ಟ್ ಕಾನೂನು ಜಾರಿ ಮಾಡಿಸಿ. ಅದಾದ್ಮೇಲೆ ಇವರು ವಾಣಿಜ್ಯ ಬಳಕೆಗೆ ಕಮರ್ಷಿಯಲ್ ಅವ್ರಿಗೆ ಕರೆಂಟ್ ಕೊಡುವಂತ ಕೆಲಸ ಮಾಡಿಸಿ. ಆಮೇಲೆ 4/4/2025ರ ಮುಂಚಿತವಾಗಿ ಯಾವ್ದೆಲ್ಲ ಹಣ ಕಟ್ಟಿಸ್ಕೊಂಡು PC test ಆಗಿ ಯಾವೆಲ್ಲ ಹೋಲ್ಡಿಂಗ್ ಮಾಡಿ ಇಟ್ಕೊಂಡು ಕೊಡ್ತೀರಲ್ಲ, ಅವ್ರಿಗೆಲ್ಲ ವರ್ಕ್ ಆರ್ಡರ್ ಆಗಿರೋದಕ್ಕೆ ದಯವಿಟ್ಟು ಅವ್ರು ಕರೆಂಟ್ ಕೊಡುವಂತ ಕೆಲಸ ಮಾಡಿ. ಇವನ್ನೆಲ್ಲ ಮಾಡಿ. ಆಮೇಲೆ ಸಂಬಂಧಪಟ್ಟಂತ ಯಾರೆಲ್ಲ ಅಧಿಕಾರಿಗಳು ಇವತ್ತೇನು ಡ್ರಾಮಾ ಪ್ಲೇ ಮಾಡ್ತಾ ಇದೀರಲ್ಲ, ಈ ಡ್ರಾಮಾ ಪ್ಲೇ ಮಾಡೋದ್ ಬಿಡಿ. ದಯವಿಟ್ಟು ಎಲ್ಲರಿಗೂ ಕರೆಂಟ್ ಕೊಡುವಂತ ಕೆಲಸ ಮಾಡಿ. ಇದೆಲ್ಲವೂ ಸುಮ್ಮನೆ ಇದೇನೋ ತಳ್ಳಾಕುವಂತ ಕೆಲಸ, ತಳ್ಳಾಕುವಂತ ಕೆಲಸ ಆಗೋದ್ ಬೇಡ. ಎಲ್ಲರಿಗೂ ಕರೆಂಟ್ ಕೊಡುವಂತ ಕೆಲಸ ಆಗ್ಲಿ. ಇವತ್ತು 8-9 ತಿಂಗಳಿಂದ ಸಾರ್ವಜನಿಕರು ನೊಂದು ಬೆಂದು ಕಣ್ಣೀರಾಗ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಸಂಬಂಧಪಟ್ಟಂತ ಅಧಿಕಾರಿಗಳು ಆದಷ್ಟು ಬೇಗ ಇವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡಿ. ಮಹಾನ್ ಮೇಧಾವಿಗಳು ನಿಮ್ಮಲ್ಲಿ ಯಾರು ಇಂಜಿನಿಯರ್ಸ್ ಇದಾರಲ್ಲ, AWಗಳು, AEಗಳು, ಅವ್ರಿಗೆಲ್ಲ ದಯವಿಟ್ಟು ಇನ್ಸ್ಟ್ರಕ್ಷನ್ಸ್ ಕೊಡಿ. ಯಾವುದೇ ರೀತಿಯಾದ ಕಾನೂನುಗಳಿಲ್ಲ. ಸರ್ಕಾರ ಆ ಥರದ್ದು ಯಾವ್ದಾದ್ರು ಕಾನೂನು ಮಾಡಿದ್ರೆ ದಯವಿಟ್ಟು ಆ ಕಾನೂನಿನ ಕಾಪಿನ ಜಾರಿಗೊಳಿಸಿ. ಅದಾದ್ಮೇಲೆ ಸಾರ್ವಜನಿಕರು ನಿಮಗೆ ಖಂಡಿತವಾಗ್ಲೂ ಆ ಪೇಪರ್ ಕೊಡ್ಸೋದಕ್ಕೆ ನಾವು ಪ್ರಚಾರ ಮಾಡ್ತೀವಿ. ಹೌದು, ಸರ್ಕಾರ ಮತ್ತು ಕಂಪನಿ ಈ ರೀತಿಯಾದ ಒಂದು ನಿಯಮ ಮಾಡಿದೆ, 500 ರೂಪಾಯಿ ಅಂಡರ್ಟೇಕಿಂಗ್ ಕೊಡಿ, ಕೊಟ್ಬಿಟ್ಟು ನೀವು ಸರ್ವಿಸ್ ತಗೊಳ್ಳಿ ಅಂತ. ಆಯ್ತಾ? ನೀವು ಇಲ್ಲಿ ಸಲ್ಲದ ನಾಟಕಗಳು ಮಾಡ್ಕೊಂಡು ಹೋಲ್ಡ್ ಮಾಡುವಂತ ಕೆಲಸ ಮಾಡಬೇಡಿ. Thank you.
Nimma Vaani, ಇದು ಕನ್ನಡಿಗನ ಧ್ವನಿ.